ರಾಜ್ಯೋತ್ಸವ ವತಿಯಿಂದ ಕವಿವಿ ಸಂಘದಲ್ಲಿ ವಿಭಿನ್ನ ಕಾರ್ಯಕ್ರಮಗಳು. Independent sangram ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ವತಿಯಿಂದ 70ನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ನವೆಂಬರ್ 1ರಿಂದ 30ರವರೆಗೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶಂಕರ್ ಹಲ್ಗತ್ತಿರವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1ರಂದು ಬೆಳಗ್ಗೆ 9 ಗಂಟೆಗೆ ಭುವನೇಶ್ವರಿ ಭಾವಚಿತ್ರಕ್ಕೆ ನಮನ ಸಲ್ಲಿಸಲಾಗುವುದು. ಸಂಘದ ಗೌರವ ಉಪಾಧ್ಯಕ್ಷರಾಗಿ ನೇಮಕವಾದ ಡಾಕ್ಟರ್ ಪಾಂಡುರಂಗ್ ಪಾಟೀಲ್, ಅಜಿತ್ ಪ್ರಸಾದ್, ಕೆಬಿ ನಾವಲ್ಗಿಮಠ್, ತಮಿಳ್ ಸೆಲ್ಫಿ, ಶ್ರೀನಿವಾಸ್ ವಾಡ್ಪಿ ಅವರಿಗೆ ಸನ್ಮಾನ ಸಮಾರಂಭ ನಡೆಯಲಿದೆ. ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್ ಅಧ್ಯಕ್ಷತೆ ವಹಿಸುವವರು ಎಂದರು. 3ರಿಂದ 20ರವರೆಗೆ ಪ್ರತಿದಿನ ಸಂಜೆ 5:30ಕ್ಕೆ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಸಂಗೀತ, ನೃತ್ಯ ಸಾಧಕರಿಗೆ ಸನ್ಮಾನ, ಧರೆಗೆ ದೊಡ್ಡವರು ಕಾರ್ಯಕ್ರಮ ಜರುಗಲಿವೆ. ಚಿಂತಕ ಪ್ರೊಫೆಸರ್ ಗಣೇಶ್ ದೇವಿ ಅವರು 3ರಂದು ಚಾಲನೆ ನೀಡುವರು. ವಿವಿಧ ಕ್ಷೇತ್ರದ 15 ಸಾಧಕರಿಗೆ ಸನ್ಮಾನಿಸಲಾಗುವುದು. ನಿತ್ಯ ಒಬ್ಬ ಸಾಧಕ ಮತ್ತು 300 ವಿದ್ಯಾರ್ಥಿಗಳು ಸಂವಾದದಲ್ಲಿ ಪಾಲ್ಗೊಳ್ಳುವವರು ಎಂದರು. 21ರಿಂದ 30ರವರೆಗೆ ನಾಟಕೋತ್ಸವ ಜರುಗಲಿದೆ. 2 ಮಕ್ಕಳ ನಾಟಕ ಸಹಿತ ಒಟ್ಟು 11 ನಾಟಕಗಳು ಪ್ರದರ್ಶನವಾಗಲಿವೆ. ಕರ್ನಾಟಕ ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರ ಪರಿಷತ್ತಿನ ಸಂಯೋಗದಲ್ಲಿ ಗದಗ, ಹಾವೇರಿ, ಧಾರವಾಡ ಮತ್ತು ಉತ್ತರ ಕನ್ನಡದ 15 ಕಾಲೇಜಿನಲ್ಲಿ ಹಚ್ಚೇವು ಕನ್ನಡದ ದೀಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್, ಉಪಾಧ್ಯಕ್ಷ ಡಾಕ್ಟರ್ ಸಂಜೀವ್ ಕುಲಕರ್ಣಿ, ಸತೀಶ್ ತುರ್ಮರಿ, ಶಂಕರ್ ಕುಂಬಿ, ಶಿವಾನಂದ್ ಬಾವಿಕಟ್ಟಿ, ಗುರು ಹಿರೇಮಠ್, ಜೀನ್ದತ್ ಹಡಗಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕರ್ನಾಟಕ ವಿದ್ಯಾವರ್ಧಕ ಸಂಘ ನಾಡಹಬ್ಬದ ಕಾರ್ಯಕ್ರಮದ ವಿವರದ ಪತ್ರಿಕೆಯನ್ನು ತಮಗೆಲ್ಲ ನೀಡ್ತಾ ಇದೆ. ನಾಡಹಬ್ಬ ಬಹಳ ಮಹತ್ವದ್ದು. ಆ ದಿಶೆಯಲ್ಲಿ ತಾವೆಲ್ಲರೂ ಇದಕ್ಕೆ ಸಹಕಾರ ಮತ್ತು ಸಹಯೋಗ ಇವೆರಡೂ ಬಹಳ ಮುಖ್ಯ. ನಾಡಹಬ್ಬದ್ದು ನಾಡಹಬ್ಬ ತಾವೆಲ್ಲ 20ನೇ ಕರ್ನಾಟಕ ರಾಜ್ಯೋತ್ಸವದ ಈ ಕಾರ್ಯಕ್ರಮಗಳಿಗೆ ತಾವೆಲ್ಲ ಬರಬೇಕು ಅಂಥೇಳಿ ತಮ್ಮೆಲ್ಲರನ್ನ ಭಾಳ ಪ್ರೀತಿಯಿಂದ ಆದರದಿಂದ ಸ್ವಾಗತಿಸ್ತಾ ಇದೆ. ಉಳಿದ ವಿಷಯಗಳನ್ನು ನಮ್ಮ ಕಾರ್ಯದರ್ಶಿಗಳು ಹಲಗತ್ತಿಯವರು ಮತ್ತು ಉಳಿದವರು ಮಾಹಿತಿಯನ್ನು ತಮಗೆಲ್ಲ ನೀಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತ.
ಸನ್ಮಾನ್ಯರೇ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವುದೇ ಕಾರ್ಯಕ್ರಮ ಮಾಡಲಿ ಬಹಳ ಭಿನ್ನವಾದ ರೀತಿಯೊಳಗ ಅದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದೆ. ಹಿಂದೆ ಇದೇ ಕರ್ನಾಟಕ ವಿದ್ಯಾವರ್ಧಕ ಸಂಘ ದಸರಾ ಸಂದರ್ಭದೊಳಗ ನಾಡ ಹಬ್ಬವನ್ನ 9 ದಿನಗಳ ಕಾಲ ಬೆಟಗೇರಿ ಕೃಷ್ಣ ಶರ್ಮಾ, the Ra Bendre ಅವರು ಒಳಗೊಂಡು ಈ ಧಾರವಾಡದೊಳಗ ಮಾಡ್ತಾ ಇದ್ವಿ. ಅದಾದ ನಂತರ ನಾಡ ಹಬ್ಬ ಅಂದರೆ ನವೆಂಬರ್ ತಿಂಗಳೊಳಗೆ ಕನ್ನಡದ ಹಬ್ಬ ಆಗಬೇಕು ಅನ್ನುವಂಥ ಆಶಯ ಇಟ್ಟುಕೊಂಡು ಕರ್ನಾಟಕ ವಿದ್ಯಾವರ್ಧಕ ಸಂಘ ಕಳೆದ 10 ವರ್ಷದಿಂದ ಪ್ರತಿ ನವೆಂಬರ್ ತಿಂಗಳ 1ನೇ ತಾರೀಕಿನಿಂದ 30ನೇ ತಾರೀಕು 30 ದಿನಗಳ ಕಾಲ ಬಹಳ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಅದನ್ನು ನಾಡ ಹಬ್ಬವನ್ನಾಗಿ ನಾವು ಆಚರಿಸ್ತಾ ಬಂದಿದ್ದೀವಿ. ಕಳೆದ ವರ್ಷದ ಇದರೊಳಗೂ ಸಹಿತ ನವೆಂಬರ್ ತಿಂಗಳ ಇಡೀ ತಾವು ಗಮನಿಸಿದಿರಿ, 29 ಸಾಧಕರನ್ನ ಕರೆಸಿ ಧರೆಗೆ ದೊಡ್ಡವರ ಕಾರ್ಯಕ್ರಮವನ್ನು ರೂಪಿಸಿ 15,000ಕ್ಕೂ ಹೆಚ್ಚು ಯುವಕರನ್ನ ಮುಖಾಮುಖಿಯಾಗಿ ಹಾಗೂ ಮಾಡುವ ಹಾಗೆ ಕಾರ್ಯವನ್ನ ಅದು ಮಾಡಿದ್ದು. ಹಾಗೆ 10 ದಿನಗಳ ನಾಟಕೋತ್ಸವ ಮಾಡಿದ್ದು, ಕಾಲೇಜುಗಳಲ್ಲಿ ಕಾರ್ಯಕ್ರಮ ಮಾಡಿದ್ದು, ಹೀಗೆ ಇಡೀ ತಿಂಗಳುದ್ದಕ್ಕೂ ದಿನಕ್ಕೆ 2ರಂತೆ ಕಳೆದ ವರ್ಷ ನಾವು ಮಾಡಿದ್ದೀವಿ. ಅದೇ ಸಹಿತ ಈ ವರ್ಷವೂ ಸಹಿತ ಅದೇ ರೀತಿ ಒಳಗ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. 1ನೇ ತಾರೀಕು ಏನು ನಾಡದೇವಿಗೆ ನಮ್ಮ ಗೌರವ ಸಲ್ಲಿಸೋದ್ರ ಮೂಲಕ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಅವತ್ತಿನಿಂದ ಹಿಡ್ಕೊಂಡು 20ನೇ ತಾರೀಕಿನವರೆಗೆ ಪ್ರತಿದಿನ ಸಾಯಂಕಾಲ 5:30ರಿಂದ 8 ಗಂಟೆವರೆಗೆ ವಿವಿಧ ಕಾರ್ಯಕ್ರಮಗಳು, ಅಂದರೆ ಸಾಂಸ್ಕೃತಿಕವಾಗಿ ಯಾರು ವೇದಿಕೆಯೇ ಸಿಕ್ಕೇ ಇಲ್ಲ ಯುವ ಪ್ರತಿಭೆಗಳಿಗೆ, ಅಂಥ ಪ್ರತಿಭೆಗಳಿಗೆ ವೇದಿಕೆಯನ್ನು ಒದಗಿಸಿಕೊಡುವಂಥದ್ದು ಸಂಗೀತ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಹಾಗೇ ಜಾನಪದ ಆಗಿರ್ಬೋದು, ವಾದ್ಯ ಆಗಿರ್ಬೋದು, ಸಂಪ್ರದಾಯದ ಹಾಡುಗಳಾಗಿರ್ಬೋದು, ಇಂಥವೆಲ್ಲ ಅವಕಾಶಗಳನ್ನು ಈ 20 ದಿನಗಳ ಕಾಲ ಸಾಯಂಕಾಲ 5:30ರಿಂದ 8 ಗಂಟೆವರೆಗೆ ನಾವು ಪ್ರತಿದಿನ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. 21ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ 10 ದಿನಗಳ ನಾಟಕಗಳ ಉತ್ಸವವನ್ನು ಹಮ್ಮಿಕೊಂಡಿದೆ, ನಾಟಕೋತ್ಸವವನ್ನು ಹಮ್ಮಿಕೊಂಡಿದೆ. ಅದರೊಳಗೆ 10 ನಾಟಕಗಳು ಬಹಳ ಭಿನ್ನವಾದ ನಾಟಕಗಳು, 2 ನಾಟಕಗಳು 11, ಅಂದ್ರೆ ಒಟ್ಟು 11 ನಾಟಕಗಳು, 2 ಮಕ್ಕಳ ನಾಟಕಗಳು, ಒಟ್ಟು 11 ನಾಟಕಗಳು ಪ್ರದರ್ಶನ ಕಾಣ್ತಾವೆ 10 ದಿನಗಳ ನಾಟಕೋತ್ಸವದಲ್ಲಿ. ನಮಗೆ ಈ ಮೊದಲನೇ 20 ದಿನ ಇದರೊಳಗೆ 15 ಜನರನ್ನ ಸಾಧಕರನ್ನ ಸನ್ಮಾನ ಮಾಡ್ತಾ ಇದ್ದೀವಿ. ಪ್ರತಿದಿನ ಸಾಯಂಕಾಲ ಒಬ್ಬರ ಸಾಧಕರನ್ನ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಅದು ಯುವ ಪ್ರತಿಭೆ ಆಗಿರ್ಬೋದು, ಬಹಳಷ್ಟು ಸಾಧನೆ ಮಾಡಿದಂತಹ ಹಿರಿಯರಾಗಿರ್ಬೋದು, ಒಟ್ಟು 15 ಜನರನ್ನ ಪ್ರತಿದಿನ ಸಾಯಂಕಾಲ ಒಬ್ಬರ ಸಾಧಕರನ್ನ ಸನ್ಮಾನ ಮಾಡ್ತೀವಿ. ಆನಂತರ ಸಾಂಸ್ಕೃತಿಕ ಸಂಗೀತ, ನೃತ್ಯ ಕಾರ್ಯಕ್ರಮಗಳು ನಡೀತಾವೆ. ಈ ನಾಟಕೋತ್ಸವದ ಸಹಿತ ಏನು ರಂಗಭೂಮಿಗೆ ತಮ್ಮನ್ನು ಸಮರ್ಪಿಸಿಕೊಂಡಂಥ ಕಲಾವಿದರನ್ನ ಒಂದೊಂದು ಸಂದರ್ಭದಲ್ಲಿ ಇಬ್ಬಿಬ್ಬರು ಕಲಾವಿದರನ್ನು ನಾವು ಒಂದು 10-15 ಕಲಾವಿದರನ್ನ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಸನ್ಮಾನ ಮಾಡಿ ಅವರಿಗೆ ಗೌರವಿಸ್ತಾ ಇದ್ದೀವಿ. ಒಂದು ಕಡೆ ನಾಟಕದ ಪ್ರದರ್ಶನ, ಮತ್ತೊಂದು ಕಡೆ 15 ಜನ ಕಲಾವಿದರ, ರಂಗ ಕಲಾವಿದರ ಸನ್ಮಾನವನ್ನ ನಾವು ಮಾಡ್ತಾ ಇದ್ದೀವಿ. ಇದರ ಆಚೆ ಇನ್ನೊಂದು ಅಂದ್ರೆ ಗದಗ, ಹಾವೇರಿ ಮತ್ತು ಕಾರವಾರ, ಧಾರವಾಡ ಈ 4 ಜಿಲ್ಲೆಯೊಳಗೆ ಒಂದೊಂದು ಜಿಲ್ಲೆಯೊಳಗೆ ಮೂರು ಮೂರು ಕಾಲೇಜ್, goverment ಕಾಲೇಜ್ದೊಳಗೆ ಹಚ್ಚೇವು ಕನ್ನಡ ದೀಪ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಅದು ಕರ್ನಾಟಕ ವಿಶ್ವವಿದ್ಯಾಲಯದ ಏನು ಪ್ರಾಧ್ಯಾಪಕರ ಪರಿಷತ್ತದ ಸಹಕಾರದೊಂದಿಗೆ ಈ 15 ಕಾಲೇಜ್ದೊಳಗೆ ಕನ್ನಡ ಏನು ಯುವಕರ ಜೊತೆಗೆ ಸಂವಾದ, ಹಾಡು, ಮಾತು ಇಂಥ ಕಾರ್ಯಕ್ರಮವನ್ನ ರೂಪಿಸಿದ್ದೀವಿ 15 ಕಾಲೇಜ್ದೊಳಗೆ. ಹಾಗೆ ಒಂದು 10ನೇ ತಾರೀಕು, ನವೆಂಬರ್ 10ನೇ ತಾರೀಕು ಮಕ್ಕಳ ರಾಜ್ಯೋತ್ಸವ ಅಂತ ಇಡೀ ದಿನ ಮಕ್ಕಳಿಗಾಗಿ ಕಾರ್ಯಕ್ರಮವನ್ನ 10ನೇ ತಾರೀಕು ರೂಪಿಸಿದೆ. ಜೊತೆಗೆ ಧರೆಗೆ ದೊಡ್ಡವರು ಕಳೆದ ವರ್ಷ 29 ಜನರನ್ನ ನಾವು ಹಿರಿಯರೆಲ್ಲರನ್ನು ಕರೆಸಿದ್ದೀವಿ, ಆಯಾ ಕ್ಷೇತ್ರದೊಳಗ ಪಾಂಡಿತ್ಯ ಇರುವಂಥವ್ರು. ಈ ವರ್ಷ 15 ನಾವು ಸಾಧಕರನ್ನ ನಾವು ಆಹ್ವಾನಿಸಿ 300 ಪ್ರತಿದಿನ 300 ವಿದ್ಯಾರ್ಥಿಗಳ ಜೊತೆ ಮುಖಾಮುಖಿ ಮಾಡುವಂತಹ ಕಾರ್ಯವನ್ನ ಈ ಸಂದರ್ಭದೊಳಗೆ ಹಮ್ಮಿಕೊಂಡಿದ್ದೀವಿ. ಒಂದು ಕಡೆ ಧರೆಗೆ ದೊಡ್ಡವರು, ಒಂದು ಕಡೆ ನಾಟಕೋತ್ಸವ, ಇನ್ನೊಂದು ಕಡೆ ಸಾಧಕರಿಗೆ ಸನ್ಮಾನ, ಹಾಗೆ ಸಾಹಿತ್ಯ, ಸಾಂಸ್ಕೃತಿಕ ಏನು ಕಾರ್ಯಕ್ರಮಗಳು, ಸಂಗೀತ, ನಾಟಕ, ಇವೆಲ್ಲವೂ ಕಾರ್ಯಕ್ರಮಗಳು, ಮತ್ತೊಂದು ಕಡೆ ಕಾಲೇಜಿನೊಳಗೆ ವಿದ್ಯಾರ್ಥಿಗಳ ಜೊತೆ ಮುಖಾಮುಖಿ, ಹೀಗೆ ಇಡೀ ತಿಂಗಳ ಕಾಲ ಈ ರೀತಿ ಒಳಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡೇವೆ. ಧರೆಗೆ ದೊಡ್ಡವರು ಇದ್ರೊಳಗ 3ನೇ ತಾರೀಕಿನಿಂದ ಅದು ಪ್ರಾರಂಭಗೊಳ್ತದೆ. 3ನೇ ತಾರೀಕು ಗಣೇಶ್ ದೇವಿಯವರು ತಮಗೆಲ್ಲ ಗೊತ್ತಿದೆ, ಅಂತಾರಾಷ್ಟ್ರೀಯ ಭಾಷಾ ತಜ್ಞರು, ಧಾರವಾಡದೊಳಗೆ ನೆಲೆಸಿ ಕಳೆದ 10 ವರ್ಷದಿಂದ ಬಹಳ ದೊಡ್ಡ ಕಾರ್ಯವನ್ನ ನಮಗೆ ಒದಗಿಸಿಕೊಡ್ತಾ ಇದ್ದಾರೆ. ಅಂಥವ್ರು ಕಾರ್ಯಕ್ರಮವನ್ನ ಧರೆಗೆ ದೊಡ್ಡವರ ಮೂಲಕ ನಾವು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ದೀಪಾ ಗಸ್ತಿ ಅವರು ತಮ್ಮ ಹೆಸರಿಗೆ ಕೇಳಿರಿ, ಬೂಕರ್ ಪ್ರಶಸ್ತಿ ಪಡೆದಂತರ ಅವರು ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಸಂಪಿಗೆ ತೋಂಟದಾರ್ಯ ತಾವು ಹೆಸರು ಕೇಳಿರಿ, ಇಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಕೆಮಿಸ್ಟ್ರಿ ಭಾಗದ ಒಬ್ಬ ಪ್ರಾಧ್ಯಾಪಕರಾಗಿ ರಂಗಭೂಮಿಗೆ ಬಹುದೊಡ್ಡ ಕೆಲಸವನ್ನ ಧಾರವಾಡದೊಳಗ ಮಾಡಿದಂಥವ್ರು, ಒಬ್ಬ ವಿಜ್ಞಾನಿಯೂ ಹೌದು. ಅಂಥವ್ರನ್ನ ನಾವು ಧರೆಗೆ ದೊಡ್ಡವರು ಇವ್ರಿಗೆ ಆಹ್ವಾನಿಸಿ ಮಕ್ಕಳ ಜೊತೆ ಸಂವಾದ ಮಾಡ್ತಾ ಇದೀವಿ. ಲೀಲಾವತಿ ಆರ್ ಪ್ರಸಾದ್ ಅವರು, ವಾಟ್ನಾಳ್ ನಾಗರಾಜ್ ಅವರು, ಪ್ರಭಾಕರ್ ಕೋರೆ ಅವರು, BL Patil ಅವರು, ಹಾಗೆ ನಡಕಟ್ಟಿನ ಕೃಷಿ ಇದ್ರೊಳಗೆ ಬಹಳ ದೊಡ್ಡ ಕೆಲಸ ಮಾಡಿದಂಥ ಪದ್ಮಶ್ರೀ ಪ್ರಶಸ್ತಿ ಪಡೆದಂಥ ಅಳ್ನಾವರದ ಅಣ್ಣಿಗೇರಿಯ ಇವರು ನಡ್ಕಟ್ಟಿನವರು. ಹಾಗೆ MC Sawant ಅವರು, ರಾಜ್ಯದೊಳಗನೆ ಮೋಡಿ, MR Sawant ಅವರು ನನ್ನ ರಾಜ್ಯದೊಳಗನೆ ಮೋಡಿ ಇದ್ರೊಳಗ ಬಹಳ ದೊಡ್ಡ ಕೆಲಸ ಮಾಡಿದಂಥ ಅವರು. ಆ ನಂತರ ನಾಗಮೋಹನ್ ದಾಸ್ ಅವರು, GH 12 ಮಠ ಅವರು, ಕೃಷ್ಣ ಕೊಲ್ಲಾರ್ ಕುಲಕರ್ಣಿ ಅವರು, ಅಜಯ್ ಸಿಂಗ್ ಅವರು DGP ಆಗಿ ಕಾರ್ಯ ಮಾಡಿದಂಥವ್ರು, ವಚನಗಳು ಬಹಳ ದೊಡ್ಡ ಕಾರ್ಯ ಮಾಡಿದಂಥವ್ರು, KS Sharma ಅವರು, ಬಾಲ್ಕಿ ಪಟ್ಟದ್ದೇವರು. ಹೀಗೆ 15 ಜನರನ್ನ ಬೇಲ್ಪಟ್ಲ ಹೇಳಿ ಹೀಗೆ 15 ಜನರನ್ನ ನಾವು ಸಾಧಕರನ್ನ ಆಹ್ವಾನಿಸಿ 300 ವಿದ್ಯಾರ್ಥಿಗಳು ಪ್ರತಿದಿನ 300 ವಿದ್ಯಾರ್ಥಿಗಳಿಗೆ ಮುಖಾಮುಖಿ ಮಾಡಿಸುವಂಥದ್ದು, ಸಂವಾದ ಮಾಡುವಂಥದ್ದು, ಅವರ ಸಾಧನೆಗಳನ್ನ ಒಬ್ಬರು ಪರಿಚಯ ಮಾಡೋದ್ರ ಮೂಲಕ ಆ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆ ನೀಡುವಂಥ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಹೀಗೆ ಭಿನ್ನವಾದ ರೀತಿ ಒಳಗ ಕರ್ನಾಟಕ ವಿದ್ಯಾವರ್ಧಕ ಸಂಘ 1ನೇ ತಾರೀಕಿನಿಂದ ಹಿಡ್ಕೊಂಡು 30ನೇ ತಾರೀಕುವರೆಗೆ ಈ ರೀತಿ ಕಾರ್ಯಕ್ರಮವನ್ನ ರೂಪಿಸಿದೀವಿ. ಈಗಾಗಲೇ ತಮ್ಮ ಕೈಯೊಳಗ ಇದನ್ನ ನಾವು ಕೊಟ್ಟಿದ್ದೀವಿ. ಯಾರು ಸಾಧಕರು ಸನ್ಮಾನ ಮಾಡ್ತಾರೆ, ಸಾಧಕರು ಯಾರು, ಸಂಗೀತ ಯಾರು ಹಾಡು ಇದು ಮಾಡ್ತಾರೆ, ಜಾನಪದ ಯಾರು, ಸೋಬಾನ್ ಪದ ಯಾರು, ಲಂಬಾಣಿ ಪದ, ಇವನ್ನೆಲ್ಲ ಇವನು ಎಲ್ಲ ವಲಯಗಳ ಇವ್ರನ್ನು ಸಹಿತ ಕಲಾವಿದರನ್ನ ವೇದಿಕೆಗೆ ಅವಕಾಶ ಮಾಡಿಕೊಟ್ಟು ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಸಂಘ ಒಂದು ಕಾರ್ಯ ರೂಪಿಸಿದೆ. ಆ ಹಿನ್ನೆಲೆ ಒಳಗ ಇವತ್ತು ಇಷ್ಟು ಇಡೀ ತಿಂಗಳ ಕಾರ್ಯಕ್ರಮವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಬಹುತೇಕ ತಮಗೆಲ್ಲ ಗೊತ್ತಿದೆ, ಒಂದು ಇಲಾಖೆ ಆಗಿರ್ಬೋದು ಅಥವಾ ಒಂದು ಸರ್ಕಾರ ಆಗಿರ್ಬೋದು, ಇಡೀ ತಿಂಗಳ ದಿನಕ್ಕೆ 2 ಕಾರ್ಯಕ್ರಮದಂತೆ ಮಾಡಿದ ಇತಿಹಾಸ ಬಹುತೇಕ ಎಲ್ಲಿಯೂ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಕರ್ನಾಟಕ ವಿದ್ಯಾವರ್ಧಕ ಸಂಘ ತನ್ನ ಸಾಧನೆಯನ್ನ ಮುರಿತಾನೆ, ದಾಖಲೆಯನ್ನ ಮುರಿತಾನೆ, ಮತ್ತೆ ಅದು ತನ್ನ ದಾಖಲೆಯನ್ನ ಸೃಷ್ಟಿ ಮಾಡ್ತದೆ. ಕಳೆದ ವರ್ಷವೂ ಸಹಿತ ದಿನಕ್ಕೆ 2ರಂತೆ ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ವಿ. ಇವತ್ತು ಈ ತಿಂಗಳು, ಈ ವರ್ಷದ ಸಹಿತ ನವೆಂಬರ್ ತಿಂಗಳ ಪೂರ್ಣ ನಾವು ಅಂದ್ರೆ ಕನಿಷ್ಠ 60ಕ್ಕಿಂತ ಹೆಚ್ಚು ಮಕ್ಕಳ ಏನು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಅದು ಮಾಡ್ತಾ ಇದೆ. ಆ ಹಿನ್ನೆಲೆ ಒಳಗ ಕರ್ನಾಟಕ ವಿದ್ಯಾವರ್ಧಕ ಸಂಘ ಏನ್ ಈ ಕಾರ್ಯಕ್ರಮವನ್ನ ನಾಡ ಹಬ್ಬವಾಗಿ ಇದನ್ನ ಆಚರಿಸ್ತಾ, ನಿಜವಾದ ನಾಡ ಹಬ್ಬವನ್ನು ಅದು ಆಚರಿಸ್ತಾ ಇದೆ. ಅದು ರಾಜ್ಯ ಮಟ್ಟಕ್ಕೆ ಅದು ಮುಟ್ಟಬೇಕಾಗಿದೆ ಅಂತ. ಕಳೆದ ಇದ್ರೊಳಗೆ 29 ಸಾಧಕರನ್ನ ಮಾಡಿದಾಗೂ ಸಹಿತ ಅದು ರಾಜ್ಯ ಇದ್ರೊಳಗೆ ಒಂದು ಸಂಚಲನ ಮೂಡಿತು. ಬಹುತೇಕ ಯಾರೂ ಇವತ್ತಿನವರೆಗೆ ಹೀಗೆ ಮಾಡಿಲ್ಲ ಅಂತ ತಿಕ್ಕೊಂಡೇಳಿ ಅಂಥ ಒಂದು ದೊಡ್ಡ ಕಾರ್ಯವನ್ನ ಕಳೆದ ವರ್ಷ ಇದ್ರೊಳಗೆ ಮಾಡಿದ್ವಿ. ಅದರ ಮುಂದುವರಿಕೆಯಾಗಿ ಈ ವರ್ಷ 15 ಸಾಧಕರನ್ನ ನಾವು ಅದನ್ನ ಆಹ್ವಾನಿಸ್ತಾ ಇದ್ದೇವೆ. ಈ ರೀತಿ ಒಳಗ ಇಡೀ ತಿಂಗಳ ಕಾರ್ಯಕ್ರಮವನ್ನ ರೂಪಿಸಿದೀವಿ. ಮಾಧ್ಯಮದ ಎಲ್ಲ ಗೆಳೆಯರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದಾರೆ, ತಾವು ಭಾಗವಹಿಸಬೇಕು, ಜೊತೆಗೆ ಸಲಹೆ ಸಹಕಾರವನ್ನು ಸಹಿತ ಸಂಘಕ್ಕೆ ನೀಡಬೇಕು. ಖಂಡಿತ ಅದನ್ನು ಆಚರಿಸುವಂಥದ್ದು, ಅದನ್ನು ಜಾರಿಗೊಳಿಸುವಂತ ಇದು ಇದ್ದಾಗ ಸಂಘ ಅದನ್ನು ಸ್ವೀಕರಿಸಿ ಜಾರಿಗೊಳಿಸುವಂತ ಕಾರ್ಯ ಮಾಡ್ತಿದ್ದಂತ ಈ ಸಂದರ್ಭ ಹೇಳ್ತಾ, ತಾವು ರಾಜ್ಯದ ಮಟ್ಟದ ಒಂದು ಸುದ್ದಿಯಾಗಿ ಪ್ರಕಟ ಆಗುವಾಗ ಮಾಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಸಂಜೀವ್ ಕುಲಕರ್ಣಿ ಉಪಾಧ್ಯಕ್ಷರು.
ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಏನಾಗಿದ್ದಿದೆ ನಾವು ನೋಡ್ತಾ ಇದ್ದೀವಿ, ಪತ್ರಿಕೆಯೊಳಗೆ ಅದ್ರ ಬಗ್ಗೆ ನಾವು ಓದ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ.
ಅದು ಒಂದು ತುದಿ ಆದರೆ, ಪಾರದರ್ಶಕತೆಗೆ, ಕಾರ್ಯಪ್ರವೃತ್ತಿಗೆ, ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸೋದಕ್ಕೆ ಒಂದು ಅನೌಪಚಾರಿಕ ವಿಶ್ವವಿದ್ಯಾಲಯದ ಥರ ಕೆಲಸ ಮಾಡ್ತಾ ಇರುವಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಬಹುಶಃ ಕರ್ನಾಟಕದೊಳಗೆ ಬೇರೆ ಯಾವ ಸಂಸ್ಥೆಯು 136 ವರ್ಷಗಳಿಂದ ಸತತವಾಗಿ ಹೀಗೆ ಕನ್ನಡಕ್ಕಾಗಿ, ಕನ್ನಡದ ಸಂಸ್ಕೃತಿಗಾಗಿ ಕೆಲಸ ಮಾಡ್ತಾ ಬಂದಿಲ್ಲ. ಬಹಳ ಹೆಮ್ಮೆಯಿಂದ ಮತ್ತು ಆ ಜವಾಬ್ದಾರಿಯ ಅರಿವಿನಿಂದ ಈ ಮಾತನ್ನು ಹೇಳ್ತಾರೆ. ಹಾಗಾಗಿ ದಯಮಾಡಿ ನಿಮ್ಮಲ್ಲಿ ವಿನಂತಿ ಏನಂದ್ರೆ, ಈ ಪತ್ರಿಕಾಗೋಷ್ಠಿಯೇ ಒಂದು ರಾಜ್ಯ ಮಟ್ಟದ ಸುದ್ದಿ ಆಗಬೇಕು ಅಂತ. ಈ ರಾಜ್ಯ ಮಟ್ಟದೊಳಗೆ ಎಲ್ರಿಗೂ ಇದು ಗೊತ್ತಾಗಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಏನ್ ಮಾಡ್ತಾ ಇದೆ ಅಂತ. ಎರಡನೇದಾಗಿ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಿಂದಲೇ ನಾವು ನಿಮಗೆ ಒಂದು ಬಹಳ ಆತ್ಮೀಯವಾದಂಥ ಆಮಂತ್ರಣವನ್ನು ಕೊಡ್ತಾ ಇದ್ದೀವಿ. ಪ್ರತಿ ದಿವಸ ನವೆಂಬರ್ 1ರಿಂದ ನವೆಂಬರ್ 30ರವರೆಗೆ ನಡೆಯುವಂಥ ಪ್ರತಿ ದಿವಸದ ಕಾರ್ಯಕ್ರಮಗಳಿಗೆ ನಿಮಗೆ ಪ್ರತ್ಯೇಕವಾಗಿ ಆಮಂತ್ರಣ ಕೊಡ್ಲಿಕ್ಕೆ ಆಗೋದಿಲ್ಲ. ಇದನ್ನೇ ಇಡೀ ತಿಂಗಳ ಆಮಂತ್ರಣ ಅಂತ, ಸೌಹಾರ್ದದ ಆಮಂತ್ರಣ ಅಂತ ತಿಳ್ಕೊಂಡ್ಬಿಟ್ಟು ಪ್ರತಿ ದಿವಸ ತಾವು ಬರಬೇಕು, ನಡೆಯುವ ಕಾರ್ಯಕ್ರಮದೊಳಗೆ ನೀವೇ ಕನ್ನಡಾಭಿಮಾನಿಗಳಾಗಿ ಭಾಗವಹಿಸಬೇಕು ಹಾಗೂ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೂ ಸರಿಯಾದಂತಹ ಮಾಧ್ಯಮದೊಳಗೆ ಸ್ಥಾನ ಸಿಗುವ ಹಾಗೆ ಅದು ವಿಷಯವಾಗಿ ಕನ್ನಡಿಗರಿಗೆಲ್ರಿಗೂ ದೊರೆಯುವಂತೆ ಮಾಡಬೇಕು. ನಿಮ್ಮ ಮೇಲೆ ಕೂಡ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇವತ್ತಿನ ಕನ್ನಡದ ಪರಿಸ್ಥಿತಿಯನ್ನು ಲಕ್ಷ್ಯದೊಳಗೆ ಇಟ್ಕೊಂಡ್ಬಿಟ್ಟು ನಾವು ನೀವೆಲ್ಲರೂ ಏನು ಮಾಡಬೇಕಾಗಿದ್ದದೆ, ಅದರೊಳಗೆ ನಾವು ಮಾಡ್ತಾ ಇರುವಂತಹ ಒಂದು ಪ್ರಯತ್ನಕ್ಕೆ ನೀವು ಬಹಳ ಸರಿಯಾಗಿ ನಮ್ಮ ಜೊತೆ ಕೈ ಜೋಡಿಸ್ರಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಿ.
ಸರ್, 1ನೇ ತಾರೀಕಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿದ ಹಾಗೆ ನಾಡದೇವಿಗೆ ನಾವು ಗೌರವವನ್ನು ಸಲ್ಲಿಸ್ತೀವಿ. ಆ ನಂತರದ ಧಾರವಾಡದಾಗಿರುವಂಥ ಬಹುತೇಕ ಎಲ್ಲ ಏನು ಸ್ಟ್ಯಾಚ್ಯೂಗಳಿಗೆ, ಮೂರ್ತಿಗಳಿಗೆ ನಾವು ಮಾಲಾರ್ಪಣೆಯನ್ನ ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ಮಾಡ್ಕೊತಾ ಬಂದಿದ್ದೀವಿ. ಈ ವರ್ಷ ಸಹಿತ ಅದನ್ನು ಮಾಡ್ತಾ ಇದ್ದೀವಿ. ಅದರ ಒಟ್ಟಿಗೆ ಈ ಪ್ರಸಕ್ತ ಅವಧಿಗೆ 5 ಜನರ ಗೌರವ ಉಪಾಧ್ಯಕ್ಷರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಆ 5 ಜನ ಗೌರವ ಉಪಾಧ್ಯಕ್ಷರನ್ನ ಸನ್ಮಾನ ಕಾರ್ಯಕ್ರಮ ಮುಂಜಾನೆ 11 ಗಂಟೆಗೆ ನಾವು ಇಟ್ಕೊಂಡಿದ್ದೀವಿ. ಅಂದ್ರೆ ತಮ್ಗೆ ಗೊತ್ತಿದ್ದ ಹಾಗೆ KB Navalimath ಅವರು, ಡಾಕ್ಟರ್ ಪಾಂಡುರಂಗ್ ಪಾಟೀಲ್ ಅವರು, ಶ್ರೀನಿವಾಸ್ ವಾಡಪ್ಪಿ ಅವರು, ಅಜಿತ್ ಪ್ರಸಾದ್ ಅವರು, ತಮಿಳ್ ಶೆಲ್ವಿ ಅವರು, ವೀರಣ್ಣ ರಾಜೂರ್ ಅವರು, ತಮಿಳ್ ಶೆಲ್ವಿ ಅವರು, ವೀರಣ್ಣ ರಾಜೂರ್ ಅವರು ಅತಿಥಿಯಾಗಿರ್ತಾರೆ. ಈ 5 ಜನರನ್ನ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ತಮ್ಮ ಗಮನಕ್ಕೆ ಇರಲಿ ಅಂತ ಸಂದರ್ಭ ಹೇಳ್ತಾ, 1ನೇ ತಾರೀಕು ಬಹಳ ಅರ್ಥಪೂರ್ಣವಾಗಿ ಇಡೀ ದಿನ ಮುಂಜಾನೆಯಿಂದ ಸಂಜೆವರೆಗೆ ಈ ರೀತಿ ಕಾರ್ಯಕ್ರಮವನ್ನು ಸಂಘ ಹಮ್ಮಿಕೊಂಡಿದೆ. ಇಷ್ಟು ತಮ್ಮ ಜೊತೆ ಆ ವಿಷಯವನ್ನು ಹಂಚಿಕೊಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಮೊದಲಿಗೆ ನಮ್ಮ ಮಿತಿ ಖಂಡಿತ ಕಡಿಮೆ ಇದೆ. ಎರಡನೇದು ಏನು ಅಂದ್ರೆ, ನಮ್ಮಲ್ಲಿ ಶಾಶ್ವತ ಅನುದಾನಕ್ಕೆ ಒಳಪಟ್ಟಿಲ್ಲ ಸಂಘ. ಈಗ ನಾವು ಏನಾದರೂ ಬ್ರಾಂಚ್ಗಳನ್ನು ಮಾಡಿದ್ರೆ ಅಥವಾ ಏನಾದ್ರು ಬೇರೆ ಬೇರೆ ನಾವು ವಿಸ್ತರಣೆ ಮಾಡಿದ್ರೆ ಅದು ಅಲ್ಲಿ ಸರಿಯಾಗಿ ನಡಿಬೇಕು ಅಂತ ನಾವು ಇಲ್ಲಿ ನೋಡಿಕೊಂಡು ಅಲ್ಲಿಯ ಸಂಯುಕ್ತ ಬ್ರಾಂಚ್ಗಳಿಗೆ, ವಿಭಾಗಗಳಿಗೆ ನಾವು ಹಣವನ್ನು ಕೊಡಬೇಕಾಗುತ್ತೆ, ಕಾರ್ಯಕ್ರಮ ಮಾಡಕ್ಕೆ ಕನಿಷ್ಠ ಕೊಡಬೇಕಾಗ್ತದೆ. ಆ ಹಿನ್ನೆಲೆ ಒಳಗ ಈ ನಾವು ಪ್ರಯತ್ನ ನಡೆದಿದೆ, ಮಾಡ್ಲಿಕ್ಕೆ ಜವಾಬ್ದಾರಿ ತಗೊಳ್ಳಿಕ್ಕೂ ಮುಂದೆ ಬಂದಿದ್ದಾರೆ. ಆದ್ರೆ ಅದು ಸರಿಯಾದ ರೀತಿ ಒಳಗೆ ನಡಿಬೇಕು ಅಂತ, ಶುರು ಮಾಡುವುದು ಮತ್ತೆ ಬಂದ್ ಮಾಡುವುದು ಅಂತ ಅದು ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ರಚನಾತ್ಮಕವಾದ ರೀತಿ ಒಳಗ, ಸರಿಯಾದ ರೀತಿ ಒಳಗ ಅವು ಪ್ರತಿ ಜಿಲ್ಲೆಯೊಳಗೆ ಮಾಡ್ಬೇಕು ಅಂತದ್ದು, ವಿಶೇಷವಾಗಿ ಉತ್ತರ ಕರ್ನಾಟಕದೊಳಗೆ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ಬೇರೆ ಬೇರೆ ಜಿಲ್ಲೆಯೊಳಗೆ ನಾವು ಮಾತಾಡಿದ್ವಿ. ಹಾವೇರಿ ಒಳಗೆ ಮಾತಾಡಿದೀವಿ, ಬೆಳಗಾವಿ ಒಳಗೆ ಮಾತಾಡಿದೀವಿ, ಬೀದರ್ದೊಳಗೆ ಮಾತಾಡಿದ್ದೇವೆ, ಗುಲ್ಬರ್ಗದೊಳಗೆ ಮಾತಾಡಿದ್ದೇವೆ. ಅವರೆಲ್ಲರೂ ತಯಾರಿದ್ದಾರೆ. ಆದ್ರೆ ನಾವು ಶುರು ಮಾಡಿದ ಬಳಿಕ ಅದು ಒಂದು ವ್ಯವಸ್ಥಿತವಾದ ರೀತಿ ಒಳಗ ಪ್ರತಿ ತಿಂಗಳ ಕಾರ್ಯಕ್ರಮ ಅಲ್ಲಿ ನಡೆಯುವಾಗ ಆಗ್ಬೇಕು ಅಂತ. ಹೇಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಏನಾರ ಕಾರ್ಯಕ್ರಮ ಮಾಡಿದ್ರೆ ಅಚ್ಚುಕಟ್ಟಾಗಿ ಮಾಡ್ತಾರ, ವೇಳೆಗೆ ಸರಿಯಾಗಿ ಮಾಡ್ತಾರ, ಅರ್ಥಪೂರ್ಣವಾಗಿ ಮಾಡ್ತಾರ, ಇಂಥ ಒಂದು ಇದು ಅದಲ್ಲ. ಆ ಪ್ರತೀತಿ ಏನ್ ನಾವು ಶುರು ಮಾಡ್ಬೇಕಂತೀವಿ ಅಲ್ಲಿ ಸಹಿತ ಅದೇ ರೀತಿ ಒಳಗೆ ಅದು ನಡಿಬೇಕು ಅಂತ ಆ ಭರವಸೆ ಇಟ್ಕೊಂಡಿದೀವಿ. ಆದ್ರೆ ಹಣಕಾಸಿನ ಇದಕ್ಕಾಗಿ ನಾವು ಸ್ವಲ್ಪ ಹಿಂದೇಟು ಆಗಿದೆ. ಶಾಶ್ವತ ಅನುದಾನ ಅಂದ್ರೆ ಪ್ರತಿ ಬಜೆಟ್ದೊಳಗೆ ಇಷ್ಟು ಇದಕ್ಕೆ ಸಂಸ್ಥೆಗೆ ಇಷ್ಟು ಅಂತ ಇದು ಮಾಡ್ತಾರೆ. ಈಗ ಸಾಹಿತ್ಯ ಪರಿಷತ್ತಿಗೆ ಇಷ್ಟು 5 ಕೋಟಿ 2 ಕೋಟಿ ಅಂತ ಫಿಕ್ಸ್ ಇರ್ತೈತಿ, ಬಜೆಟ್ದಾಗ ಬಂದ್ಬಿಡ್ತೈತಿ, ಅದು ಹೋಗ್ಬಿಡ್ತದೆ. ನಮ್ಮಲ್ಲಿ ಹಾಗೆ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿಯೇ ಪುಟ್ಟಪ್ಪನವರು ಇದಕ್ಕೂ ಹಿಡ್ಕೊಂಡು ಇವತ್ತಿನವರೆಗೂ ಸಹಿತ ನಿರಂತರವಾಗಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾನೆ ಇದ್ದೀವಿ. ಈ ಕ್ಷಣದವರೆಗೂ ಸಹಿತ ನಾವು ಮನವಿ ಮಾಡ್ಕೋತಾನೆ ಇದ್ದೀವಿ. ಬಹುತೇಕ ಲೆಕ್ಕನೇ ಇಲ್ಲ. ಅದು ಶಾಶ್ವತ ಅನುದಾನಕ್ಕೆ ಸಂಬಂಧಪಟ್ಟಂತೆ ಕಾಯಂ ನಮ್ಗೆ ಅನುದಾನ ಸಿಗು ಸಂಬಂಧಪಟ್ಟಂತೆ ಪ್ರಯತ್ನ ಸಾಕಷ್ಟು ಮಾಡಿದ್ದಿದೆ. ಆದ್ರೆ ಎಲ್ಲೋ ಅದು ಒಂದು ಹರ್ಡಲ್ಸ್ ಅಡೆತಡೆ ಆಗ್ತಾ ಇದೆ ಅಂತ ಅನಿಸ್ತದೆ. ಅದು ಸಾಧ್ಯ ಆದಷ್ಟು ಮಟ್ಟಿಗೆ ಮತ್ತೆ ನಾವು ನಿಮ್ಮ ಮೊನ್ನೆ ಸೆಕ್ರೆಟರಿ ಜೊತೆ ಖುದ್ದಾಗಿ ನಾನೇ ಹೋಗಿ ಭೇಟಿಯಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಜೊತೆ ನಾನು ಮಾತಾಡಿದ್ದೆ. ಇಲ್ಲ ಈಗ ಡಿಸೆಂಬರ್ದಾಗ ಬರ್ರಿ, ಏನಾರು ಸಪ್ರೇಟ್ ಇದನ್ನ ಮಾಡೋಣ ಅಂತ ಹೇಳಿ ಅಂದಿದ್ದಾರೆ. ಇಂಥ ಒಂದು ಆಶಾದಾಯಕವಾದ ಹೆಜ್ಜೆಗಳನ್ನ ನಾವು ಇಟ್ಟಿದ್ದೀವಿ. ಆದ್ರೆ ನಿನ್ನೆ ಮೊನ್ನೆ ಹುಟ್ಟಿದಂತ ಸಂಸ್ಥೆಗಳು ಶಾಶ್ವತ ಅನುದಾನಕ್ಕೆ ಒಳಪಟ್ಟಿಲ್ಲ. ಅದು ಬಹಳ ನೋವಿನ ಸಂಗತಿ. ಇದನ್ನ ನಮ್ಮ ಸಚಿವರುಗಳಿಗೆ, ನಮ್ಮ ಶಾಸಕರುಗಳಿಗೆ ಎಲ್ಲರಿಗೂ ಇದನ್ನ ಹೇಳ್ಕೊಂಡಿದ್ದದೆ. ಮಾನ್ಯ ಮತ್ತ ರೈಟಿಂಗ್ದಾಗೂ ಸಹಿತ ನಾವು ಕೊಟ್ಟಿದ್ದದೆ, ಎಲ್ಲರಿಗೂ ಇದನ್ನ ಕೊಟ್ಟಿದ್ದದೆ. ಇದು ಎಲ್ಲೋ ಇದು ಆಗ್ತಾ ಇಲ್ಲ, ನಮ್ಮ ಪ್ರಯತ್ನ ಕಡಿಮೆ ಆಗಿದೆ ಅಂತ ನಮಗ ನಾವು ತಿಳ್ಕೊತಾ ಇದೀವಿ ಇಷ್ಟೇ. ಅದ್ರ ಇನ್ನಷ್ಟು ನಾವು ಇದನ್ನ ಪ್ರಯತ್ನ ಮಾಡಿ ಶಾಶ್ವತ ಅನುದಾನಕ್ಕೆ ಒಳಪಡುವಂಗ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮಲ್ಲಿ ಉತ್ತರ ಕರ್ನಾಟಕದ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ತಮ್ಮ ಭಾಗದ ಸಂಸ್ಥೆಗಳಾಗಿರ್ಬೋದು ಅಥವಾ ಪ್ರದೇಶ ಆಗಿರ್ಬೋದು, ಅದ್ರ ಬಗ್ಗೆ ಇರಬೇಕಾದ ಕಾಳಜಿ ಇಲ್ಲ. ಇರಬೇಕಾದ ಕಾಳಜಿ ಇರದ ಕಾರಣಕ್ಕಾಗಿ ನಾವು ಈ ಇದನ್ನ ಅನವ್ಯತೆಯನ್ನು ಅನುಭವಿಸುವಂಗಾಗಿದೆ.
ಸರ್, ಜಿಲ್ಲಾ ಕಮಿಟಿಗಳನ್ನು ಯಾವಾಗ ಮಾಡ್ತೀವಿ?
ಸರ್, ಹಾವೇರಿ ಇದೇ ಶಾಶ್ವತ ಅನುದಾನ ನಮಗೊಂದಿಷ್ಟು ಸರಿಯಾದ ರೀತಿ ಒಳಗೆ ಅನುದಾನ ನಮ್ಗೆ ಸಿಕ್ಕಾಗ ಮಾತ್ರ ಅದಕ್ಕೆ ಕೈ ಹಾಕ್ತೀವಿ.
ಹಾವೇರಿ.
ನಾವು ಈಗಾಗಲೇ ಅವರು ನಮ್ಮ ಸ್ವಂತದಿಂದ ನಾವು ಮಾಡ್ತೇವೆ ಅಂತ ಹೇಳ್ತಾರೆ. ಬಟ್ ನಾವು ಒಂದು ರಚನಾತ್ಮಕವಾದ ರೀತಿ ಒಳಗ ಅದು ಬಯಲಾದೊಳಗೆ ಇದನ್ನ ಮಾಡ್ಕೊಂಡು ಯಾವ ರೀತಿ ಅಲ್ಲಿ ಅದರ ಅಧಿಕಾರ ಇರಬೇಕು, ಅದರ ಜೊತೆ ಈ ಕೇಂದ್ರದ ಸಂಪರ್ಕ ಹೇಗಿರ್ಬೇಕು, ಹೇಗೆ ಸಾಹಿತ್ಯ ಪರಿಷತ್ತು ತಾಲೂಕಾ ಜಿಲ್ಲಾ ಇದ್ರೊಳಗೆ ನೆಟ್ವರ್ಕ್ ಇದೆಲ್ಲ ಅದೇ ರೀತಿ ಒಳಗ ಇದು ಮುಂದುವರಿಬೇಕಾದ್ರೆ ಒಂದು ಬಹಳಷ್ಟು ಇದ್ರೊಳಗೆ ಬದಲಾವಣೆ ಮಾಡಬೇಕು, ಅವಸರ ಬೇಡ ಅಂತ ನಾವು ಇದು ಮಾಡ್ತೀವಿ. ಇಲ್ಲಿ ಹೇಗಿದೆ ಅಂದ್ರೆ ಇಲ್ಲಿ ದತ್ತಿ ಇಟ್ಟವ್ರೆಲ್ಲರೂ ಇಲ್ಲೇ ಆಗ್ಬೇಕು ಅಂತ.
ಇಲ್ಲೇ ಕಾರ್ಯಕ್ರಮ ಆಗ್ಬೇಕಂತ ಸಹಜ ಅದ ಅದು.
ಇದು ಹೇಗಿದೆ ಅಂದ್ರೆ ಈ ಸಹಜವಾಗಿ ಇಲ್ಲೇ ಅವ್ರು ಇರ್ತಾರೆ, ಇಲ್ಲಿ ಆಗ್ಬೇಕು ಅಂತ. ನೀವ್ ಹೇಳಿದಾಗೆ ಬೇರೆ ಜಿಲ್ಲೆಯೊಳಗೆ ಯಾರು ಮಾಡ್ತಾರಂದ್ರೆ ಅವ್ರ ದತ್ತಿಯನ್ನು ತೆಗೆದುಕೊಂಡು ಅವ್ರು ಅಲ್ಲಿ ಮಾಡ್ಸಾಕ ಇದು ಮಾಡ್ತಾರೆ.
ಅಲ್ಲಿ.
ಅವ್ರು ಹೆಂಗ್ ಇಲ್ಲೇ ಧಾರವಾಡದಾಗ ಅವ್ರ
ಆದ್ರ ದತ್ತಿ ಮಾಡುವುದನ್ನ ಒಂದು ಕಾರ್ಯಕ್ರಮ ನಮ್ಮ ಸಂಘದ ಆಗ್ಬಾರ್ದು ಅಂತ. ಇದು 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 ಏನು ಸಾಹಿತ್ಯ ಪರಿಷತ್ ಆ ಇದ್ರೊಳಗೆ ನಮ್ ನಡೆ ಇಲ್ಲ. ಕನ್ಸ್ಟ್ರಕ್ಟಿವ್ ಆಗಿ ರಚನಾತ್ಮಕವಾಗಿ ಏನಾರ ಆಗಬೇಕು ಅಂತ ಆ ನಿಟ್ಟಿನೊಳಗ ಸಂಘ ಆಲೋಚನೆ ಮಾಡ್ತೀವಿ. ಎಸ್ ಸರ್, ನಿಮ್ಮ ಸಲಹೆಯನ್ನು ಸ್ವೀಕರಿಸ್ತೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.